ಹಲೋ ಫ್ರೆಂಡ್ಸ್, ನಾನಿವಾಗ ಆಲೂಗಡ್ಡೆಗೆ ಪಾಲಕ್ ಸೊಪ್ಪು ಸಾಂಬಾರು ಹೇಗೆ ಮಾಡೋದಂತ ಹೇಳ್ತೀನಿ ನೋಡಿ. ಒಂದು ಕುಕ್ಕರ್ನಲ್ಲಿ 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಒಂದು ಹಾಫ್ ಟೇಬಲ್ ಸ್ಪೂನ್ ಸಾಸಿವೆ ಹಾಕಿಬಿಟ್ಟು ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು. ಅದಕ್ಕೆ ಒಂದು 4-5 ಕರಿಬೇವು ಎಲೆ ಹಾಕಬೇಕು, ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಒಂದು ಬೆಳ್ಳುಳ್ಳಿ ಹಾಕಬೇಕು. ನೋಡಿ, ಈ ಥರ ಚಟಪಟ ಅಂದಮೇಲೆ ಈ ಥರ ಬಣ್ಣಕ್ಕೆ ಬರಬೇಕು. ಬಂದಮೇಲೆ ಈರುಳ್ಳಿ ಹಾಕ್ಕೊಬಿಡ್ಬೇಕು. ಈರುಳ್ಳಿ ಹಾಕ್ಬಿಟ್ಟು ಆಲೂಗಡ್ಡೆ ಹಾಕ್ಕೊಂಬಿಡ್ಬೇಕು. ನೋಡಿ, ಆಲೂಗಡ್ಡೆ ಸ್ವಲ್ಪ ಹಣ್ಣಾಗಿ ಹುರ್ಕೊಂಬಿಡ್ಬೇಕು ಹಿಂಗೆ. ಆಲೂಗಡ್ಡೆ ಹಾಕಿದ್ಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೇಕು. ಹಸಿಮೆಣ್ಸಿನ್ಕಾಯಿ ಹಾಕಿದ್ಮೇಲೆ ಟೊಮೆಟೊ ಹಾಕ್ಕೊಂಬಿಡ್ಬೇಕು. ಒನ್ ಬೈ ಒನ್ ಹಾಕ್ಕೊಂಬರ್ಬೇಕು. ಆಮೇಲೆ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಹಿಂಗೆ ಈ ಹದ ಬರಬೇಕು. ಸ್ವಲ್ಪ ಅನ್ನ ಆದಮೇಲೆ ಹಚ್ಚಿಟ್ಕೊಂಡಿರೋ ಪಾಲಕ್ ಸೊಪ್ಪು ಹಾಕ್ಕೊಂಡ್ಬಿಡ್ಬೇಕು. ಒಂದು ಕಟ್ಟಿದೆ ಇದು, ಒಂದು ಕಟ್ಟು ಪಾಲಕ್ ಸೊಪ್ಪು, 2 ಆಲೂಗಡ್ಡೆ. ಅದಕ್ಕೆ ಸಾಂಬಾರು ಚೆನ್ನಾಗಿ ಬರುತ್ತೆ. ಎಲ್ಲ ಹಾಕಿದ್ಮೇಲೆ ಸ್ವಲ್ಪ ಅನ್ನ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ನಿಮ್ಗೆ ಎಷ್ಟು ಇಷ್ಟನೋ ಅಷ್ಟು ಹಾಕ್ಕೊಂಬಿಡ್ಬೋದು. ಆಮೇಲೆ ಟೇಸ್ಟ್ ನೋಡಿ ಚೇಂಜ್ ಮಾಡ್ಬೋದು. ಈ ಥರ ಸ್ವಲ್ಪ ಹಿಂಗೆ ಮಾಡ್ಕೊಂಬಿಡ್ಬೇಕು. ಇದಕ್ಕೆ ನಾನು ಇದು ಫ್ರೈ ಆಗೋ ತನಕ ನಾನು ಮಸಾಲೆ ಹೇಗೆ ಮಾಡ್ಕೋಬೇಕು ಅಂತ ಹೇಳ್ತೇನೆ. ನಾನು ರುಬ್ಬಿಟ್ಕೊಂಡಿದ್ದೀನಿ ಇವಾಗ. ಇದಕ್ಕೆ 1 ಕಪ್ಪು ತೆಂಗಿನಕಾಯಿ ತುರಿ, 8 ಬ್ಯಾಡಗೆ ಮೆಣಸು, ಸ್ವಲ್ಪ ಕೊತ್ತಂಬರಿ ಕಾಳು, ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಂತೆ ಹುರಿದಿಟ್ಕೋಬೇಕು. ಒಂದೆರಡು ಬೆಳ್ಳುಳ್ಳಿ, ಅರ್ಧ ನೀರುಳ್ಳಿ ಹಾಕ್ಬಿಟ್ಟು ಸಣ್ಣ ಈ ಹದಕ್ಕೆ ಬರೋ ಥರ ರುಬ್ಬಿಟ್ಕೋಬೇಕು ನೋಡಿ, ಹಿಂಗೆ ಬರಬೇಕು. ಆಮೇಲೆ ಇಲ್ಲಿ ನಾವು ಉಪ್ಪನ್ನು ಸೇರಿಸಿದ ಮೇಲೆ ಫ್ರೈ ಮಾಡಿಬಿಟ್ಟು ನೋಡಿ, ಆಮೇಲೆ ಇದನ್ನು ಹಾಕ್ಕೊಂಬಿಡ್ಬೇಕು, ಮಿಕ್ಸ್ ಮಾಡ್ಕೊಂಬಿಡ್ಬೇಕು ನೋಡಿ. ಸ್ವಲ್ಪ ಕೆಂಪಗಾಗಿದೆ. ನೀರು ನಿಮಗೆ ಹದ ಎಷ್ಟು ಬೇಕೋ ಅಷ್ಟು ಹಿಂಗೆ ಈ ಥರ ಹಾಕ್ಕೊಂಬಿಡ್ಬೇಕು ನೋಡಿ. ಈ ಥರ ಹದ ಮಾಡಿಕೊಂಡು ನೋಡಿ, ಈ ಥರ ಬರುತ್ತೆ ಸಾಂಬಾರು. ಹಿಂಗಾದಮೇಲೆ ಇವಾಗ ನೋಡಿ, ಈ ಥರ ನೋಡಿ, ಹದ ಹಿಂಗಿರುತ್ತೆ. ಹಿಂಗಾದಮೇಲೆ ಸ್ವಲ್ಪ ಕುದಿ ಬರಬೇಕು.
ಕುದಿ ಬಂದಮೇಲೆ ಕುಕ್ಕರ್ ಮುಚ್ಚಿಬಿಟ್ಟು ಒಂದೇ ಒಂದು ಎರಡು ವಿಶಿಲ್ ಹಾಕಿದ್ರೆ ಸಾಕು. ಪಾಲಕ್ ಸೊಪ್ಪು ಸಾಂಬಾರು ರೆಡಿ.